Hi, ಇವತ್ತು ನಾನು ಹೋಳಿಗೆ ಅಥವಾ ಒಬ್ಬಟ್ಟು ಮಾಡೋದು ಹೇಗಂತ ಹೇಳ್ಕೊಡಕತ್ತೀನಿ, ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಗೋಧಿ ಹಿಟ್ಟು, ಬೆಲ್ಲ, ಉಪ್ಪು, ಒಂದು ನಾಲ್ಕು ಏಲಕ್ಕಿ ಕುಟ್ಟಿಟ್ಕೊಂಡಿರೋ ಪುಡಿ, ಎಣ್ಣೆ, ಬೇಳೆ. ಬೇಳೆ ಎಷ್ಟು ತೊಗೊಂಡಿರ್ತೀವಲ್ಲ ಅಷ್ಟೇ ಸಮಾನ ಪ್ರಮಾಣದಲ್ಲಿ ಬೆಲ್ಲ ತೊಗೋಬೇಕು. ಇವಾಗ ಬನ್ನಿ ಹೇಗೆ ಮಾಡೋಣ ಅಂತ ನೋಡೋಣ. ಇವಾಗ ಕುಕ್ಕರ್ನಲ್ಲಿ ಬೇಳೆ ಹಾಕ್ಕೊಳ್ಳೋಣ. ಚೆನ್ನಾಗಿ ತೊಳೆದುಕೊಂಡು ಬರೋಣ ಎರಡು ಸಲತಿ. ನೋಡಿ, ಇವಾಗ ಬೇಳೆ ಎರಡು ಸಲತಿ ಚೆನ್ನಾಗಿ ತೊಳ್ಕೊಂಡು ಬಂದೀನಿ. ಈಗ ನೀರು ಹಾಕ್ಕೊಳ್ಳೋಣ. ಒಂದು ಕಪ್ಪು, ಎರಡು ಕಪ್ಪು, ಮೂರು ಕಪ್. ಒಂದು ಗ್ಲಾಸ್ ಅಥವಾ ಒಂದು ಕಪ್ ಬೇಳೆಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಳ್ಬೇಕು. ಇವಾಗ ನಾನು ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡೀನಿ. ಇವಾಗ ಇದನ್ನು ಗ್ಯಾಸ್ ಮೇಲೆ ಇಡೋಣ. ಕುಕ್ಕರ್ ಕ್ಲೋಸ್ ಮಾಡ್ಕೊಳ್ಳೋಣ. ಇವಾಗ ನಾನು ವಿಜಿಲ್ ಹಾಕ್ತೀನಿ ಇದಕ್ಕೆ. ಇವಾಗ ಒಲೆ ಮೇಲೆ ಇಡ್ತೀನಿ. ಇವಾಗ ಕುಕ್ಕರನ್ನು ಗ್ಯಾಸ್ ಮೇಲೆ ಇಡೋಣ. ಇವಾಗ ಗ್ಯಾಸ್ ಹಚ್ಕೊಳ್ಳೋಣ. ಇದು ಚೆನ್ನಾಗಿ ಐದಾರು ವಿಜಿಲ್ ಹೊಡಿಲಿ. ಅಷ್ಟರಲ್ಲಿ ನಾವು ಗೋಧಿ ಹಿಟ್ಟು ಹೇಗೆ ಕಲಸೋಣ ಅಂತ ಹೇಳ್ಕೊಡ್ತೀನಿ, ಬನ್ನಿ. ಇವಾಗ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬಿಸಿ ಎಣ್ಣೆ ಕೂಡ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೋದು ಕಲಿಸ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಮ್ಮೆ ಭಾಳ ಹಾಕ್ಕೊಂಡ್ರೆ ಹಿಟ್ಟು ಒಮ್ಮೆ ಅಳಸಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದೇ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕೋದು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಮ್ಮೆ ನೀರು ಹಾಕ್ಕೊಂಡ್ರೆ ಹಿಟ್ಟು ಅಳಸಾಗ್ಬಿಡುತ್ತೆ.
ಇವಾಗ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಹಾಗೆ ನೀರು ಹಾಕೋತ ಕಲಿಸ್ಕೊಳ್ಳೋಣ.
ಚೆನ್ನಾಗಿ ಐದಾರು ನಿಮಿಷ ಹಿಟ್ಟು ಕಲಿಸ್ಕೊಳ್ಳೋಣ.
ನೋಡಿ, ಇವಾಗ ಹೋಳಿಗೆ ಹಿಟ್ಟು ರೆಡಿಯಾಗಿದೆ. ಈ ಥರ ಸಾಫ್ಟ್ ಇರಬೇಕು, ಗಟ್ಟಿ ಭಾಳ ಇರಬಾರ್ದು, ಸಾಫ್ಟ್ ಇರಬೇಕು.
ಚೆನ್ನಾಗಿ ಇಪ್ಪತ್ತು ನಿಮಿಷ ನೆನೆದಿದೆ. ಬನ್ನಿ ಇವಾಗ ಹೋಳಿಗೆ ಮಾಡೋಣ. ಹಿಟ್ಟಿನದ ಹೂರ್ಣದ ಸೇಮ್ ಇರಬೇಕು. ಹಿಟ್ಟು ಗಟ್ಟಿದ್ರೆ ಹೂರ್ಣನೂ ಗಟ್ಟಿ ಇರಬೇಕು, ಹಿಟ್ಟು ಸ್ವಲ್ಪ ಅಳಸಿದ್ರೆ ಹೂರ್ಣನೂ ಸ್ವಲ್ಪ ಅಳಸಿರ್ಬೇಕು. ಸೊ ಸೇಮ್ ಇರ್ಬೇಕು ಅದ.
ಬನ್ನಿ, ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೆ. ಇವಾಗ ಬೇಳೆ ಕುದ್ದ ನೋಡೋಣ ಬನ್ನಿ. ಇವಾಗ ಎಲ್ಲ ಮಾಡಿ ಹೊರಗಡೆ ಹೋಗಿದೆ. ಇವಾಗ ಗ್ಯಾಸ್ ಓಪನ್ ಮಾಡ್ಕೊಳ್ಳೋಣ. ಬೇಳೆ ಈ ಥರ ಫ್ರೆಶ್ ಮಾಡಿದ್ರೆ ಈ ಥರ ಆಗಿರಬೇಕು, ಅಂದರೆ ಬೇಳೆ ಕುದ್ದಿದೆ ಅನ್ನೋದು ಈ ಥರ ಆಗಿರಬೇಕು. ಇವಾಗ ಇದು ನೀರು ಸೋಸ್ಕೊಂಡು ಬರ್ತದೆ. ನೋಡಿ, ಇವಾಗ ನೀರೆಲ್ಲ ಬಸ್ಕೊಂಡು ಬಂದಿದ್ದೀನಿ. ಇದನ್ನು ಮತ್ತೆ ಗ್ಯಾಸ್ ಮೇಲೆ ಇಡೋಣ. ಇವಾಗ ಗ್ಯಾಸ್ ಹಸ್ಕೊಂಡಿರತ್ತೆ. ಇವಾಗ ಕುಕ್ಕರ್ ಇಡೋಣ. ಇದಕ್ಕೆ
ಬೆಲ್ಲ ಹಾಕೊಳ್ಳೋಣ. ಒಂದು ಗ್ಲಾಸ್ ಕಡಲೆಬೇಳೆಗೆ ಒಂದು ಗ್ಲಾಸ್ ಬೆಲ್ಲ ಅಂತೇಳಿ ಯಾವಾಗಲೇ ಮಾಪ್ ಮಾಡ್ಕೊಂಡಿದ್ದೀವಲ್ಲ, ಆ ಬೌಲಲ್ಲಿರೋ ಬೆಲ್ಲ ಇವಾಗ ಹಾಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಉರಿ ಮಧ್ಯಮ ಉರಿಯಲ್ಲಿ ಇರಲಿ. ಇದು ಬೆಲ್ಲ ಎಲ್ಲ ಚೆನ್ನಾಗಿ ಕರಗಲಿ. ನೋಡಿ, ಇವಾಗ ಬೆಲ್ಲ ಚೆನ್ನಾಗಿ ಕರಗಿದೆ. ಇದು ಸ್ವಲ್ಪ ಗಟ್ಟಿ ಆಗಲಿ. ಬೆಲ್ಲ ಕರ್ಗನ ಇದು ಅಳಸಾಗುತ್ತೆ, ಸ್ವಲ್ಪ ಗಟ್ಟಿ ಹಾಕೋತ ಬರಲಿ. ಹಿಂಗೆ ಕೈ. ನೋಡಿ, ಇವಾಗ ಗಟ್ಟಿ ಆಗ್ಲಕತ್ತದ. ಇವಾಗ ಏಲಕ್ಕಿ ಪುಡಿ ಹಾಕೊಳ್ಳೋಣ. ಇವಾಗ ಏಲಕ್ಕಿ ಪುಡಿ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಇದು ರೆಡಿಯಾಗಿದೆ. ಮಿಕ್ಸರ್ಗೆ ಹಾಕ್ಕೊಂಡು ಬರ್ತೀನಿ, ಸ್ವಲ್ಪ ಆರಲಿ. ನೀವು ಬೇಕಂದರೆ ಒಳದಲ್ಲಿದ್ದರೆ ಒಳದಲ್ಲಿ ಅರಿಬೋದು, ಇಲ್ಲ ಮಿಕ್ಸರ್ನಲ್ಲಿ ಹಾಕೋಬೋದು. ಹೂರ್ಣದ ಚಾಣಿಗೆ ಸಿಗುತ್ತಲ್ಲ, ಚಾಣಿಗೆಲಿ ಕೂಡ ನೀವು ಅರಿಬೋದು ಅಥವಾ ತಿಕ್ಬೋದು. ನೋಡಿ, ಇವಾಗ ಗಟ್ಟಿಯಾಗಿದೆ. ನಾನು ಗ್ಯಾಸ್ ಆಫ್ ಮಾ ಆಫ್ ಮಾಡ್ತೀನಿ. ಇವಾಗ ಮಿಕ್ಸರ್ಗೆ ಹಾಕ್ಕೊಂಡು ಬರ್ತೇನೆ. ನೋಡಿ, ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸರ್ಗೆ ಹಾಕ್ಕೊಂಡು ಬರ್ತೀನಿ. ಇವಾಗ ಇದು ಮಿಕ್ಸರ್ಗೆ ಹಾಕ್ಕೊಂಡು ಬಂದಿದ್ದೀನಿ. ಇದು ಬೌಲಿಗೆ ತೆಗೆದುಕೊಳ್ಳೋಣ. ಇವಾಗ ಇದು ರೆಡಿಯಾಗಿದೆ. ಬನ್ನಿ, ಇವಾಗ ಇದು ಮಿಕ್ಸರ್ಗೆ ಹಾಕೊಂಡು ಬಂದಿತ್ತು. ಇವಾಗ ಹೋಳಿಗೆ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಸಕ್ಕರೆ ಇವಾಗ ಈ ಥರ ಹಿಟ್ಟು ತೊಗೊಂಡು ರೌಂಡಾಗಿ ಉರುಳಿ ಮಾಡಿಕೊಂಡು ಸ್ವಲ್ಪ ಕೈ ಎಣ್ಣೆ ಹಚ್ಕೊಂಡು ಈ ಥರ ಮಾಡ್ಕೊತ ಹೋಗ್ಬೇಕು.
ನೋಡಿ, ನಂದು ಹಿಟ್ಟು ಹಾಗೆ ಹೂರಣ ಸೇಮ್ ಇದೆ. ಹಿಟ್ಟನ್ನು ಕೂಡ ಸಾಫ್ಟಾಗಿದೆ, ಹೂರಣನೂ ಕೂಡ ಸಾಫ್ಟಾಗಿದೆ.
ಇವಾಗ ಹೂರಣ ತುಂಬ್ಕೊಳ್ಳೋಣ. ಇದರೊಳಗಡೆ ಈ ಥರ ಇಟ್ಕೊಂಡು ಈ ಥರ ಮಾಡ್ಕೊಳ್ಳಿ. ಇವಾಗ ಹುಳಿ ರೆಡಿಯಾಗಿದೆ. ಹೋಳಿಗೆ ಮಾಡ್ಕೊಳ್ಳೋಣ ಬನ್ನಿ. ಅಷ್ಟರಲ್ಲಿ ಒಳ್ಳೆ ಒಲೆ ಹಚ್ಕೊಳ್ಳೋಣ. ನಿಮ್ಮ ಹತ್ರ ಈ ಥರ ಹೋಳಿಗೆ ತಾಟು ಹೋಳಿಗೆ ತಾಟು ತಗೊಳ್ಳಿ, ಇಲ್ಲಾಂದ್ರೆ ಒಂದು ಎಣ್ಣೆ ಪ್ಯಾಕೆಟ್ ಮಾಡಿ ತಿದ್ಕೋಬೋದು.
ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳೋಣ. ಆಮೇಲೆ ಈ ಥರ ಚೆನ್ನಾಗಿ ತಿದ್ಕೊಳ್ಳೋಣ.
ಇವಾಗ ಈ ಹೋಳಿಗೆ ತಾಟಿಗೆ ಎಣ್ಣೆ ಹಚ್ಚತ್ತೀನಿ. ಸ್ಲೋ ಆಗಿ ತಿದ್ಕೊಳ್ಳಿ. ನಿಮ್ಗೆ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೊಳ್ಳಿ, ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೊಳ್ಳಿ.
ನೋಡಿ ವೀಕ್ಷಕರೇ, ಹೋಳಿಗೆ ರೆಡಿಯಾಗಿದೆ. ಇವಾಗ ಬೇಯಿಸ್ಕೊಳ್ಳೋಣ. ಇವಾಗ ಹಾಕೊಳ್ಳೋಣ, ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇವಾಗ ಈ ಥರ ತಿರು ಹಾಕೋಣ. ನೋಡಿ ವೀಕ್ಷಕರೇ, ಇವಾಗ ಹೋಳಿಗೆ ರೆಡಿಯಾಗಿದೆ. ಒಂದು ಪ್ಲೇಟ್ ತೆಗೆದುಕೊಳ್ಳೋಣ. ನೋಡಿ ವೀಕ್ಷಕರೇ, ಎಲ್ಲ ಹೋಳಿಗೆನೂ ಇದೇ ಥರ ಮಾಡ್ಕೊಳ್ಳಿ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊಳತ್ತೀನಿ. ಇವಾಗ ಹೋಳಿಗೆ ರೆಡಿಯಾಗಿದೆ ವೀಕ್ಷಕರೇ, ಹೋಳಿಗೆ ರೆಡಿಯಾಗಿದ್ದಾವೆ. ತುಪ್ಪ ಜೋಡಿ ಹಚ್ಕೊಂಡು ತಿನ್ಬೋದು, ಹಾಲು ಜೋಡಿ ಕೂಡ ಹಚ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಕಟ್ಟಿನ ಸಾರು ಬರುತ್ತೆ, ಅದ್ರ ಜೋಡಿ ಕೂಡ ಹಚ್ಕೊಂಡು ತಿನ್ಬೋದು. ಹೋಳಿಗೆ ರೆಡಿಯಾಗಿದೆ ವೀಕ್ಷಕರೇ. Thank you ವೀಕ್ಷಕರೇ.